ಬಾ ಕೋಗಿಲೆ ಹಾಡು ಕೋಗಿಲೆ, ಬಾ ಕೋಗಿಲೆ ಹಾಡು ಕೋಗಿಲೆ. ಕಾಮ ಕ್ರೋಧ ಮದ ಮತ್ಸರ ಒಂದರ ಮೇಲೆ ಒಂದೊಟ್ಟಿ.
ಕಾಮ ಕ್ರೋಧ ಮದ ಮತ್ಸರ ಒಂದರ ಮೇಲೆ ಒಂದೊಟ್ಟೆ.
ಗುರುವೇ ಕರುಣದಿಂದ ತೆರೆದ ನೋಡು ದೃಷ್ಟಿ ದೃಷ್ಟಿ ದೃಷ್ಟಿ. ಗುರುವೇ ಯಾಗೋ ಭೇಟಿ, ಸಂಸಾರ ಒಗದಾದ ಕೈ ಕಾಲ ಕಟ್ಟಿ. ತಂದೆಯಾಗೋ ಭೇಟಿ, ಎನಗ ಒಗದಾರ ಕೈ ಕಾಲ ಕಟ್ಟಿ.
ನಿನ್ನ ಸೇವೆ ಮಾಡುವಂಗ ಪೈರ್ಗ ರಾಧೆ ರಾಧೆ ರಾಧೆ. ಗುರುವೆಯಾದ ಬೇಟೆ ಸಂಸಾರದ ಕೈಕಾಲ ಕಟ್ಟೆ. ತಂದೆಯಾದ ಬೇಟೆ ಸಂಸಾರದ ಕೈಕಾಲ ಕಟ್ಟೆ.
ಮಾದನಾಗಿ ಅವತಾರ ಕೊಟ್ಟಿ. ಏ ಮಾದನಾಗಿ ಅವತಾರ ಕೊಟ್ಟಿ, ಗೋವಿಂದಪುರಕ್ಕೆ ಬಂದಿದಿ ಹುಟ್ಟಿ. ತಾಯಿ ಕಣ್ಣವ ತಂದಿ ಜಾಬನಗ ಉದ್ಧಾರ ಮಾಡಿ ಬಿಟ್ಟಿ.
ತಾಯಿ ಕಣವ ತಂದಿ ಜಾಬನಗ ಉದರ ಮಾಡಿ ಬೇಟೆ.
ಬಾಲ್ಯದೊಳಗ ಕಿಲ್ಲಾರ ಕಾಯುತ್ತ ಹೊಂಟಿ ಹೊಂಟಿ ಹೊಂಟಿ. ಬಾ ಕೋಗಿಲೆ ಹಾಡು ಕೋಗಿಲೆ, ಬಾ ಕೋಗಿಲೆ ಹಾಡು ಕೋಗಿಲೆ.
ಗುರುವೆಯಾದ ಬೇಟೆ ಸಂಸಾರದ ಕೈಕಾಲ ಕಟ್ಟೆ. ತಂದೆಯಾದ ಬೇಟೆ ಸಂಸಾರದ ಕೈಕಾಲ ಕಟ್ಟೆ.
ಮೈಸುತ್ತಾದಿ ಕಲಾರ ಕೌಟಿ ಐದ ಗುಳಿಗೆಯ ಪಾಚಿ ಬಿಟ್ಟೆ. ನಾನ ಎಂದ ಮೆರಿಯವರಿಗೆ ಮರ್ಧನ್ ಮಾಡಿ ಬಿಟ್ಟೆ. ಆ ನಾನ ಎಂದ ತಿರುಗವರಿಗೆ ಮರ್ದನ್ ಮಾಡಿ ಬಿಟ್ಟೆ. ಬಂಡಾರ ಸೂರನ್ ಮಾಡಿ ಅನ್ಸೀದಿ ಬಂಡಾರ ಗೋಟಿ ಗೋಟಿ ಗೋಟಿ. ನದಿ ಹರಿತಿರ್ಬೇಕಂತ, ಸಾಧುರು ತಿರುಗುತ್ತಿರ್ಬೇಕಂತ.
ಹೌದು ಹೌದ್ರಿಪ್ಪ.
ಹೌದು. ಹಂಗ ಅಗಲಿದಾಗ ಇದಕ್ಕೊಂದು ಸುಖ ಐತಿ, ಕೂಡಿದಾಗ ಎಲ್ಲಿ ಸುಖ ಆಗೈತಿ ಅಂತಕ್ಕಂಥದ್ದು ನಮ್ಮ ಮಾಸ್ತರ್ ಹೇಳೋರು.
ಹಾ ಹಾ ಎಲ್ರಿಪ್ಪ?
ಎಲ್ಲಿ ನಿನಗೆ ಗೊತ್ತಿಲ್ಲ?
ಏ ನಮಗೂ ಆಗೈತ್ರಲ್ಲ ಬಾರ್ ಅಂಗಡಿಯಾಗ ನೀ ಫುಲ್ ಇಷ್ಟ ಆಗೈತೆ ಒಟ್ಟ.
ಎಲ್ಲೇ ಬರಾಗ ಅದನ್ನಿಂದ ಕೂಡುದಲ್ಲ, ಇಲ್ಲಿ ಕೂಡು ವಿಚಾರ ನಮ್ಮ ಮಾಸ್ತರ್ ಚಂದ ಹೇಳತ್ತಾರ.
ಹಾ
ಆ ಕಡೆ ಕೇಳು.
ಹೆಂಗ್ರಿಪ್ಪ?
ಹಂಗ ಹೇಳ್ತಾರಲ್ಲ, ಅದೇನೋ ಐಕಾರೋ ಕುಲ್ಕಾರೋ ಅಂತ ಏನೋ ಹೇಳ್ತಾರ, ಗೊತ್ತಾ ನಿನಗೆ?
ಕುಲ್ಕಾರ ಕುಲ್ಕಾರ.
ಹಾ, ಕುಲ್ಕಾರ ಕುಲ್ಕಾರ ಕೂಡಿ ಕೆಟ್ಟಿರ್ತ.
ಹಾ ಹಾ
ಹಂಗ ಎಲ್ಲೆಲ್ಲಿ ಕೂಡ್ತಾರ ಹೆಂಗ ಅಂತಕ್ಕಂಥ ವಿಷಯ ನಮ್ಮ ಮಾಸ್ತರ್ ಮಾತಾಡೋದನ.
ಹೌದೌದು.
ಇಲ್ಲಿ ನಿಮಗೆ ಹೇಳುವಂತ ಒಂದು ಮಾತು ಏನೈತಿಪ್ಪ ಅಂತಂದ್ರ,
ಏನ್ರಿಪ್ಪ?
ಈ ಒಂದ ಮಾನವ ಶರೀರವನ್ನ ಧಾರಣ ಮಾಡಿಕೊಂಡು ನಾವು ಬಂದೀವಪ್ಪ ಅಂದ್ರ ಮಹಾತ್ಮನಾಗ್ಲಿಕ್ಕಂದ್ರೂ ಪರವಾಗಿಲ್ಲ, ಮೊದಲು ಮಾನವರೇ ನಾವು ಆಗ್ಬೇಕಾಗೈತಿ.
ಆಗಬೇಕು
ನೋಡ್ರಿ, ಸಂಸಾರ ಪ್ರಪಂಚ ದೇವರು ಕೊಡೋ ಕಾಲಕ್ಕೆ ಹೆಣ್ಣು ಹೊಡಿಬಹುದು, ಗಂಡು ಹೊಡಿಬಹುದು, ಬೇಡ ಇವು ಯಾವುದು ಇಲ್ಲಾರ್ದನ ಹಿಂದೆ ಇರ್ಬೋದು.
ಇರ್ಬೋದು.
ಪರಮಾತ್ಮನ ಸನ್ನಿಧಾನದಾಗ ಏಳುನೂರು ಕಿಲ್ಲಾರ. ಹೆಂಗ ಏಳುನೂರು ಕಿಲ್ಲಾರ, ಏಳುನೂರು ಕಿಲ್ಲಾರ ಸಾಕಟ್ಟು ಸಿರಿ ಸಾಕಟ್ಟು ಸಂಪತ್ತ ಇಟ್ಟೆಲ್ಲಾ ಇದ್ರು ಸದಿಕ ನಾಟೆ ಪೂತದ ಗೌಡಿಕೆಯನ್ನು ಬಿಟ್ರು.
ಹೆಂಗ್ರಿಪ್ಪ?
ಎದಕ್ಕಾಗಿ?
ಎದಕ್ಕಾಗ್ರಿಪ್ಪ?
ಒಂದೇ ಒಂದು ಮಕ್ಕಳ ಹಡಿಬೇಕಂತಕ್ಕಂತ
ಹೌದು
ಉದ್ದೇಶಕ್ಕಾಗಿ.
ಹೌದು.
ಸತಿಪತಿ ಇರುವರು ಕೂಡಿಕೊಂಡ ನಿತ್ಯನ ಕಾಲದೊಳಗ ಶಿಗ್ನಾಪುರ ಮಹಾದೇವನ ಭಕ್ತಿ ಮಾಡಿ ಇಂತಲ್ಲಿ ಹೋಗ್ಬೇಕು ಅಂತಕ್ಕಂತ ಮಾತನ್ನು ಸ್ವಪ್ನದಾಗ ಕೇಳಿ ಸತಿಪತಿ ಇಬ್ಬರು ಕಿಲ್ಲಾರ ಹೊಡ್ಕೊಂಡ ಈಗಿನ ಗೊಳಗಿ ಗೋವಿಂದಪುರಕ್ಕೆ ಬಂದ ಬಸ್ತಿ ಮಾಡ್ತಾರ.
ಬಂದ್ರಿಪ್ಪ. ಹೌದು.
ಮಾಯದ ಗುಡ್ಡಕ್ಕೆ ಬಂದ ಮಗನ ಹಡತಾರ. ಹಡದಂತ ಮಗನನ್ನ ಹೊಡಮಳಿ ಗುಡ್ಡಕ್ಕೆ ತಾವು ಅಗಲಿ ಕೊಡಬೇಕಪ್ಪ ಅಂದ್ರೆ ಹೆಂಗ ಹಾಕಿರ್ಬೇಕು?
ಬಾಳ ತ್ರಾಸ ಆಕತ್ರಿಪ್ಪ.
ಮುಂದೊಂದ್ ದಿನ ನಾಲ್ಕು ಮಂದಿ ಧರ್ಮರು ಹುಟ್ಟಿ ಬಂದ್ರ
ಹಾ ಹಾ
ಅರಕೇರಿ ಒಳಗ ರಥದ ಮನಿ ಒಳಗ ಪದ್ಮಾವು ಕುತ್ತ ಅಕ್ಕಿ ಗೋಧಿ ಹಸನ ಮಾಡ್ತಿರ್ಬೇಕಾರ ತಲಿವರೆಗಿನ ಒಂದು ಬಿಳಿ ಕೂದಲ ತಾಯಿಗೆ ಕಣ್ಣು ಮುಂದೆ ಆಡ್ತಿರ್ಬೇಕಾರ ಕೂದಲು ನೋಡಿರ್ತಾಳ.
ಬಂದು ಏನತ್ರಿಪ್ಪ?
ಯಪ್ಪ,
ಹಾ ಹಾ
ವಯಸ್ಸಾಗುತ್ತ ಬತ್ತ, ಇನ್ನ ಮಕ್ಕಳು ನನಗಿಲ್ಲ,
ಹೌದೌದು ಹೌದೌದು.
ಎಲ್ಲರ ಮನೆ ಒಳಗೆ ದೀಪ ಹಚ್ಚಿ ಬೆಳಕ ಮಾಡ್ಯಾನಂತ ಶ್ರುತಿ ಸಾರ್ಥದ ಅಮೋಘ ಸಿದ್ಧನ್ ತನ್ನ ಮನೆಯೊಳಗ ಕತ್ಲೈತೆ ಅಂತಕ್ಕಂಥ ನೋವು ಆ ತಾಯಿಗೆ ಕಾಡಾಕತ್ತಿತ್ತು.
ಹೌದೌದು.
ಅದೇ ದುಃಖ ಬಂದ ಕಣ್ಣಾನ ನೀರು ಹಾಕಾಕತ್ತು. ಅದೇ ಏಳಿಗೆ ಮಾದನ್ನ ಹಾಲ ಕೌಡಿ ಹೊತ್ತ ರಥದ ಮನೆಯೊಳಗ ಬಂದ.
ಬಂದ್ರಿಪ್ಪ.
ಬರೋ ಪ್ರಸಂಗದೊಳಗ ತಾಯಿ ಕಣ್ಣೊಳಗ ನೀರು ಬರಾಕತ್ತದ. ಯಾವ ಕಾರಣಕ್ಕಾಗಿ ನೀರು ಬರಾಕ್ತದ, ಏನಂದಾರ ತಾಯಿ ನಿನಗೆ ಹೇಳಲೇಬೇಕಂತಂದಾಗ ತಾಯಿ ಪಾದದ ಮೇಲೆ ಮಸ್ತಕ್ಕಿಟ್ಟು ಕೇಳ್ತಾನೆ, ಇವ ನೀ ಹೇಳಿದ್ರೆ ಸರಿ, ಇಲ್ಲಂದ್ರೆ ಇಲ್ಲ ಅಂತಂದಾಗ, ಯಪ್ಪಾ ಮಾದಣ್ಣ, ನಿನಗ ಬೆನ್ನಗೂಜಾಗಳು ಇಲ್ಲಲೋ, ನಿನ್ನ ಹಿಂದೆ ತಮ್ಮಗಳು ಇಲ್ಲಲೋ, ಈ ಮಾತು ನನಗ ದುಃಖ ಆಗ್ಯದ.
ಹಾ ಹಾ ಏನ್ ಹೇಳ್ತಾರೆ ತಾಯಿ? ಹಾ ಹಾ ಹಿಂದ
ಯವ ಮಕ್ಕಳ ಬೇಡವರು ಪಟ್ಟಣಕ್ಕೆ ಹೋಗ್ರಿ, ಪಟ್ಟಣದ ತಳಗ ಅರಿಕೆ ಅಂತ ತಿಳ್ಕೊಂಡು ಸುದ್ದಿನ ಸಾರ್ತದ.
ಸಾರ್ತತ್ರಿ ಸಾರ್ತ.
ಬೇಡವರಿಗೆ ಬೇಕಾದ ಕೊಡ್ತಾನಂತ ನನ್ನ ಅಪ್ಪನ ಹೆಂಗ ಇಸ್ತಾರೆ ಇರುವೊಳಗ, ನೀ ಯಾಕಾದ್ರೆ ಚಿಂತೆ ಮಾಡಾಕತ್ತೀವಿ, ನಾಳೆ ಆ ಫಲ ತಗೊಂಡ ಬರ್ತಾನಂತ ತಿಳ್ಕೊಂಡ ತಾಯಿಗೆ ವಚನ ಕೊಟ್ಟ. ತಾಯಿ ಕೊಟ್ಟಂತ ಬುತ್ತಿ ತಗೊಂಡ ಮಾಯದ ಗುಡ್ಡಕ್ಕೆ ಬಂದ.
ಹೌದೌದು.
ತಂದೆ ಮುಂದೆ ಬುತ್ತಿ ಇಟ್ಟು ದಿನಾಲು ಕೂತಂಗ ಕುಂಡ್ರಲ್ಲ ಹೋಗಿ ದೂರ ಸರದ ಮುಖ ತಿರುಗಿ ಬಿಟ್ಟ.
ಬಿಟ್ರಿಪ್ಪ ಬಿಟ್ಟ.
ಅವಾಗ ಅಂಶದ ಕರಿತನ ಮಾದನ್ನ, ಬಾ ಪ್ರಸಾದ ಮಾಡುನು ಬಾ, ಯಾಕ ಬುತ್ತಿ ಇಲ್ಲಿಟ್ಟು ನೀ ಆ ಕಡೆ ಕೂತಿದ್ ಹಿಂಗ ಎದ್ದು ನಿಂತಾವಲ್ಲ ಕೂತಾವಲ್ಲ, ಇವತ್ತು ಯಾಕೆ ಶತಕೊಂಡಿ ಬಾ ಅಂದಾಗ, ಯಪ್ಪ ನಾ ಬೇಡುದು ನೀ ಕೊಡ್ತೇನಂದ್ರೆ ನಿನ್ ಜೊತೆ ಇವತ್ತು ಊಟ ಇಲ್ಲಂದ್ರೆ ನಿನ್ ಜೊತೆ ಊಟ ಇಲ್ಲ, ಸಂಭಾಷಣೆ ಇಲ್ಲ, ಮಾತಿಲ್ಲ, ಎಲ್ಲ ಕತಿ ಇಲ್ಲ, ಎಲ್ಲ ಬಂದು ಅವ ಅಂದ.
ಬಾ ತಗೊಂತ್ಯಾಕ ಬಾ. ಹೌದೌದು.
ಅಂತಾದ ಏನಾಯ್ತು ಬಾಯಿ ಮಗನಿಗೆ ತಂದವ, ಇರ್ಲಿ ಏನ್ ಬೇಡ್ತಿ ಬೇಡ ತಂದಾಗ, ಯಪ್ಪ ನನ್ನ ಹಿಂದ ತಮ್ಗಳಿಲ್ಲ, ನನ್ನ ತಾಯಿ ಮನೆಯೊಳಗ ರಥದ ಮನೆಯೊಳಗ ದುಃಖ ಮಾಡಕ್ಕಲ್ಲ, ನೀ ತಮ್ಗಳ ಕೊಟ್ರನ ಊಟ ಇಲ್ಲಂದ್ರ ಅವಾಗಂದ, ಯಾಕೋ ತಮ್ಗಳ ಚಿಂತೆ ನಿನಗೆ ಯಾಕೆ?
ಹಾ ಹಾ ನಂದು ನಿಂದು ಇಲ್ಲ. ಹಾ ಹಾ
ಅವತಾರಿಕ ಪುರುಷರು ಹುಟ್ಟು ಬರ್ತಾರ, ಹೌದಾ?
ಹುಟ್ಟುತ್ತಾರ.
ಸೃಷ್ಟಿ ಆಳ್ತಕ್ಕಂತ ಭೂಮಿ ತೂಕದ ಭಗವಂತ ನೀ ನನ್ನೊಂದಿಗಿರುವೊಳಗ ನಿನಗ ತಮಗಳು ಬೇಕನ್ನತಕ್ಕಂತ ಹಠ ಯಾಕೋ ಮಾದನ್ನ, ಬ್ಯಾಡ ಊಟ ಮಾಡ, ಬ್ಯಾಡ ಊಟ ಮಾಡ ತಂದ.
ಹೌದೌದು.
ಇಲ್ಲ ಯಪ್ಪ, ನೀ ತಮ್ಗಳ ಕೊಟ್ರನ ಊಟ ಅಂದಾಗ ಆಗ್ಲಿ ಅಂತ ತಿಳ್ಕೊಂಡ ಕಾರಿಕ ಒಂದು ಹಣ್ಣ ಆ ಮಾದಣ್ಣಗೆ ಕೊಟ್ಟಾಗ ಒಂದು ಮಾತು ಹೇಳ್ತಾನ, ಬ್ಯಾಡಂದ್ರು ಇಟ್ಟೊಂದು ಬೇಕ ಬೇಕಂತ ಹಠ ಹಿಡ್ದದಿ ಮಾದಣ್ಣ, ಅವ್ರು ಹುಟ್ಟತಕ್ಕಂಥವ್ರು ಸಾಮಾನ್ಯರಲ್ಲ, ನನ್ನನ್ನ ನಿನ್ನನ್ನ ಅಗಲಿಸುವಂತ ತಮ್ಮಗಳು ನಿನ್ನ ಬೆನ್ನಿಗೆ ಹುಟ್ಟುತ್ತಾರೋ ಅಂತಂದ್ರು.
ಹಾ ನಂದು ನಿಂದು ಊಟ. ಹೌದೌದು. ಏನತ್ರಿಪ್ಪ? ಹಾ ಹಾ ಹೌದೌದು.
ಬಾ ಇವತ್ತ ಹುಟ್ಟಿ ನಾಳೆ ಹೊರಗಾಕಿರೋ ಪರವಾಗಿಲ್ಲ, ಕರೆ ನನಗ ತಮ್ಮಗಳು ಬೇಕು.
ಬೇಕು ಅಂದ್ರಿಪ್ಪ.
ಹೆಂಗ ಆಗಲಬೇಕಾಗೈತಿ ನಾವು, ಕರೆ ನಾವು ನೀವು ಹೆಂಗಾಗಲಿತಿ ಗೊತ್ತೈತೇನ?
ಹಾ ಹಾ ಹೆಂಗ್ರಿಪ್ಪ?
ಒಟ್ಟು ನಿನ್ನ ಬಿಟ್ರ ಸಾಕಲ್ಲ.
ಹಾ ಹಾ
ಆ ಹೋಗಿ ಬರ್ರಿ, ಇವತ್ತು ಒಂದ್ ದಿವಸ ಬಹಳ ಅವಸರ ಇದ್ರೆ ನಿಮ್ಮನ್ನ ನಾ ಹಿಂದ ಮುಂದಿನ ಬಂದ್ರ ಬರ್ತಾನ.
ಹಾ ತಾರ ತಾರಿಪ್ಪ.
ಹಿಂಗ ಸಂಧ್ಯಾಗುಳಿ ಮ್ಯಾಳಗಳು ಬಾರ್ದವ.
ಬಾದಾರು ಬಾದಾರ.
ಏನತ್ತಾರು, ಇವತ್ತೊಂದು ಹೋಗಿ ಬರ್ರಿ, ಬಹಳ ತಡ ಹಾಕಿದ್ರ ನಾ ನಾಳೆ ಬರ್ತಾನ.
ನಾಳೆ ಬರ್ತೀನಿ. ಹಾ
ಹಿಂಗಂದ ಆಗಲ್ಲ ಅವ್ರು ಬಾಳ್ದಾರ, ಹಂಗಾಗಲಿ ಬೇಡ, ಇವ್ರಂಗ ಒಂದ್ ಏನಾರೇ ಇತಿಹಾಸ ನಿರ್ಮಾಣ ಮಾಡಿ ಆಗಲ್ಲ ನೀನು ಆಗಲು ಅಂತಂದ್ರ ಅಕ್ಕ ಹಾ ಅಕ್ಕತಿ ಬೇಡ, ನಿನ್ನ ಮಗನಾರ ಇದಕ್ಕೆ ಹಚ್ಚಿ ಹೋಗ.
ಹಾ ಹಾ ಇತಿಹಾಸ ನಿರ್ಮಾಣ ಮಾಡಿ ನೋಡೋಣ್ರಿಪ್ಪ. ಹಾ ಪರಂಪರೆ ಬಂದು.
ನನ್ನ ಗುರುವಿನ ಮೇಲೆ ಹಾಡು ಈಗಲೇ ಬಾ ಕೋಗಿಲೆ.
ಹಾಡು ಕೋಗಿಲೆ ಬಾ ಕೋಗಿಲೆ ಹಾಡು ಕೋಗಿಲೆ.
ನಿನ್ನ ಸೇವೆ ಮಾಡಕ ಪಯಣಗ ರಾಧೆ ರಾಧೆ ರಾಧೆ. ಗುರುವೆಯಾಗೋ ಬೇಡೆ ಸಂಸಾರ ಕೈಗಾಲ ಕಾಟೆ. ಸಂಸಾರ ಕೈಗಾಲ ಕಟ್ಟೆ.
ನಾಲ್ವರು ಧರ್ಮರು ಬಂದಾರ ಹುಟ್ಟಿ ಏ ಕರಡಿನ ಮನೆ ಕಟ್ಟಿಸಿ ಕೊಟ್ಟಿ. ಸತ್ಯ ಧರ್ಮರಿಗೆ ನಿತ್ಯ ನೇಮದಿಂದ ವಿದ್ಯಾ ಬುದ್ಧಿ ಕೊಟ್ಟಿ.
ಸತ್ಯ ಧರ್ಮರಿಗೆ ನಿತ್ಯ ನೇಮದಿಂದ ವಿದ್ಯಾ ಬುದ್ಧಿ ಕ್ವಾಟೆ.
ತಾಯಿ ತಂದೆ ಸೇವೆ ಮ್ಯಾಲ ನೀ ಮನಸ್ಸಿಟ್ಟಿ ಇಟ್ಟಿ ಇಟ್ಟಿ. ಗುರುವೇ ಆಗೋ ಭೇಟಿ ಸಂಸಾರ ಒಗದಾದ ಕೈ ಕಾಲ ಕಟ್ಟಿ ಭಾವದಲ್ಲಿ ದುಡಿ ಮಗ್ನ ಪುರಕ ನಡಿ.
ಗುರುವೆಯಾಗೋ ಬೇಡೆ ಕೈಗಾಲ ಕಟ್ಟೆ. ಸಂಸಾರ ಕೈಗಾಲ ಕಟ್ಟೆ.
ಧರ್ಮರಾಜ ತಂದೆಗೆ ಭೇಟಿ. ಧರ್ಮರಾಜ ತಂದೆಗೆ ಭೇಟಿ ನಮಸ್ಕಾರ ಮಾಡ್ಯಾರ ಪಾದ ಮುಟ್ಟಿ. ಅರವಿಂದ ಜನ್ಮಕ್ಕ ಗುರುವಿನ ಗುರು ತಂದ ಗುರುವಿನ ಗುಡಿ ಕಟ್ಟಿ.
ಅರವಿಂದ ಬಕ್ಕ ಗುರುವಿನ ಗುರು ತಂಡ ಗುರುವಿನ ಗುಡಿ ಕಾಟೆ.
ಅರವಿಂದ ಜನ್ಮಕ್ಕ ಗುರುವಿನ ಗುರು ತಂದ ಗುರುವಿನ ಗುಡಿ ಕಟ್ಟಿ. ಸೋಮನ ಮುಟ್ಟೆ ಹೋಗಿ ಬಂಗಾರ ಕಳಸ ಇಟ್ಟಿ ಇಟ್ಟಿ ಇಟ್ಟಿ. ಗುರುವೇ ಆಗೋ ಭೇಟಿ ಸಂಸಾರ ಒಗದಾದ ಕೈ ಕಾಲ ಕಟ್ಟಿ
ಕೈಕಾಲ ಕಟ್ಟಿ ಕೈಕಾಲ.
ಗುರುವೇ ಆಗೋ ಭೇಟಿ ಎನಗೆ ಒಗದಾದ ಕೈ ಕಾಲ ಕಟ್ಟಿ. ನಿನ್ನ
ಗುರುವೆಯಾಗಬೇಡೆ ಕೈಗಾಲ ಕಟ್ಟೆ, ತಂದೆಯಾಗಬೇಡೆ ಸದರ ಒಡದ ಕೈಗಾಲ ಕಟ್ಟೆ.
ಕುಂಬಾರ ಜಮಖಂಡಿ ಪ್ಯಾಟಿ ಮಾರಸಿದ್ದ ನೆನದನ ಕಟ್ಟಿ ಭಾವೂಳ ಭಕ್ತರ ಕಟ್ಟ್ಯಾರ ಸುತ್ತವರ ಕ್ವಾಟಿ.
ಆವಳ ಭಕ್ತರ ಕಟ್ಟರ ಸುತ್ತ ಅವನ ಕ್ವಾಟೆ.
ಗುರುವ ಮನೆಗೊಂಡ ಹಾಡವ ಹೊಸ ಹೊಸ ದಾಟಿ ದಾಟಿ ದಾಟಿ. ಬಾ ಕೋಗಿಲೆ ಹಾಡು ಕೋಗಿಲೆ, ಬಾ ಕೋಗಿಲೆ ಹಾಡು ಕೋಗಿಲೆ.
ರಾಧೆ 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 ಗುರುವೆಯಾಗಬೇಡೆ ಒಡದ ಕೈಗಾಲ ಕಟ್ಟೆ, ತಂದೆಯಾಗಬೇಡೆ ಸದರ ಒಡದ ಕೈಗಾಲ ಕಟ್ಟೆ.
ನನ್ನ ಗುರುವಿನ ಮೇಲೆ ಹಾಡು ಈಗಲೇ. ಬಾ ಕೋಗಿಲೆ ಹಾಡು ಕೋಗಿಲೆ.
ಬಾ ಕೋಗಿಲೆ ಹಾಡು ಕೋಗಿಲೆ. ಗುರುವೆಯಾಗಬೇಡೆ ಒಡದ ಕೈಗಾಲ ಕಟ್ಟೆ, ತಂದೆಯಾಗಬೇಡೆ ಸದರ ಒಡದ ಕೈಗಾಲ ಕಟ್ಟೆ.
ಇಲ್ಲಿ ತನ್ನ ಕಮಿಟಿ ಇಲ್ಲ ಅಲ್ಲೇ ಇಟ್ಕೊಳ್ಳಿ. ಕಮಿಟಿಯ ಒಂದ ಕರೆಗೆ ಹೋಗೊಟ್ಟು ಯಾರೋ ಹತ್ತು ಇಪ್ಪತ್ತು ಐವತ್ತು ನೂರು ಈ ರೀತಿಯಾಗಿ.